ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹುಷಾರಿದ್ದೀರಾ ತಿಳ್ಕೊಂಡು ನಾವು ಒಂದು ಕಡೆ ಹೋಗುವ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಇವತ್ತು ಕುತ್ತಾರು ಅಜ್ಜನಲ್ಲಿ ನಾವು ಹೋಗ್ತಾ ಇದ್ದೀವಿ. ನಾವು ಕುತ್ತಾರು ಅಜ್ಜನಲ್ಲಿ ಹೋಗುವಾಗ ನಿಮ್ಮನ್ನು ಸಹ ಕರ್ಕೊಂಡು ಹೋಗುವ, ನಿಮಗೂ ಸಹ ತೋರಿಸೋ ಪ್ರಯತ್ನ ಮಾಡುವ ಅಂತ ಕರ್ಕೊಂಡು ಹೋಗ್ತಾ ಇದ್ದೇನೆ. ಮೊದಲಿಗೆ ಆದಿ ಅಜ್ಜಂದ ಆದಿ ಸ್ಥಳಕ್ಕೆ ಹೋದು. ಅಜ್ಜನ ಆದಿ ಸ್ಥಳಕ್ಕೆ ಹೋದಾಗ ಅಲ್ಲಿ ವಿಡಿಯೋ ಮಾಡಲಿಕ್ಕಿಲ್ಲ ಯಾಕಂತ ಹೇಳುವಾಗ ನಮಗೆ ಸ್ವಲ್ಪ ನಿರಾಶೆ ಆಯಿತು. ಹಾಗಾಗಿ ರಕ್ತೇಶ್ವರಿ ಆದಿಸ್ಥಳ ಅಂತ ಉಂಟು, ಅಲ್ಲಿ ಹೋಗುವ ಅಂತೇಳಿ ಮಾತಾಡಿಕೊಂಡು ಹೊರಟು ನೋಡಿ. ಅಲ್ಲಿ ಹೊರಡುವಾಗ ಇಲ್ಲಿ ನೋಡಿ ಇಷ್ಟೇ ಚಿಕ್ಕ ರೋಡ್ ಉಂಟು. ತುಂಬ ಫಾಸ್ಟ್ ಹೋದರೆ ಮುಂದೆ ಬರುವ ಜಾ ವೆಹಿಕಲಿಗೆ ನಮಗೆ ಸ್ಥಳ ಕೊ ಇದು ಸೈಡ್ ಕೊಡಲಿಕ್ಕೆ ನಮಗೆ ಪ್ಲೇಸ್ ಇಲ್ಲ. ಹಾಗಾಗಿ ಹೋಗುವಾಗ ಸ್ವಲ್ಪ ಹಗುರದಲ್ಲಿ ಜಾಗ್ರತೆಯಲ್ಲಿ ಹೋಗಬೇಕು. ಹೋಗಿ ಬರುವಾಗ ಸಹ ಮುಟ್ಟಿದ್ದು ಅಜ್ಜನ ಆದಿ ಸ್ಥಳಕ್ಕೆ ಮುಟ್ಟಿಯೇ ಬಿಟ್ಟು. ಮುಟ್ಟುವಾಗ ಇಲ್ಲಿ ನೋಡಿ, ನಾನು ಸ್ವಲ್ಪ ಇದು ವಿಡಿಯೋ ಹೀಗೆ ಏಕೆ ಆಗಿದೆ ಅಂತ ಎನಿಸಬೇಡಿ, ಇದನ್ನು ನಾನು ಅಡಗಿಸಿಟ್ಟು ತೆಗೆದ ಫೋ ವಿಡಿಯೋ. ಯಾಕೆಂದರೆ ವಿಡಿಯೋ ಎಲ್ಲ ಕಡೆ ವಿಡಿಯೋ ಮಾಡಲಿಕ್ಕಿರೋದಿಲ್ಲಲ್ಲ, ಹಾಗಾಗಿ ನಾನು ಅಲ್ಲಿಂದ ಸ್ವಲ್ಪ ಕೂತ್ಕೊಂಡು ಅಲ್ಲೇ ವಿಡಿಯೋ ಮಾಡ್ತಿದ್ದೆ. ವಿಡಿಯೋ ಮಾಡುವಾಗ ಅಲ್ಲಿ ಒಂದು ಜನ ನೋಡಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸೋ ಪ್ರಯತ್ನ ಸಹ ಮಾಡಿದ್ದೀನಿ. ನೋಡಿ ಹೀಗೆ ಉಂಟು ಅಜ್ಜನ ಆದಿಸ್ಥಳ ರಕ್ತೇಶ್ವರಿ ಅಮ್ಮನವರ ಗುಡಿ ಕಟ್ಟುವ ಪ್ರಯತ್ನ ಹೀಗೆ ಉಂಟು ನೋಡಿ. ಇಲ್ಲಿ ನೋಡಿ, ಇಲ್ಲಿ ದೈವಗಳನ್ನೆಲ್ಲ ಪೂಜೆ ಮಾಡಿ ಇಟ್ಟಿದ್ದಾರೆ. ಇದೊಂದು ಗುಡಿಸಲಲ್ಲಿ ಇಟ್ಟದ್ದಕ್ಕೆ ಜನ ತುಂಬ ಬರ್ತಾರೆ ಅಂತ ನನ್ನ ಭಾವನೆ. ಆದರೆ ತುಂಬ ಒಂದು ಕ್ಲೀನಾಗಿ ನೀಟಾಗಿ ಇಟ್ಟಿದ್ದಾರೆ, ತುಂಬ ಖುಷಿ ಆಗ್ತದೆ ನೋಡುವಾಗ. ಎಲ್ಲ ದೈವಗಳನ್ನು ಸಹ ಪೂಜೆ ಮಾಡಿ ಇಟ್ಟಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್, ಎಲ್ಲ ದೈವಗಳನ್ನು ಸಹ ಪೂಜೆ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡಿ ಚೇರೆಲ್ಲ ಹಾಕಿ ದೊಡ್ಡ ಫ್ಯಾನೆಲ್ಲ ಹಾಕಿ ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ ಚಿಕ್ಕ ಮಕ್ಕಳು, ಪ್ರಾಯದವರು, ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋದರೆ ಫೀಡ್ ಮಾಡಲಿಕ್ಕೆಲ್ಲ ಪ್ಲೇಸ್ ಎಲ್ಲ ಉಂಟು. ಮತ್ತು ವಾಶ್ರೂಮ್ ಎಲ್ಲ ಅನುಕೂಲ ಸಹ ಉಂಟು. ಇಲ್ಲಿ ಅಜ್ಜನಿಗೆ ಮತ್ತು ರಕ್ತೇಶ್ವರಿ ಅಮ್ಮನಿಗೆ ಗುಡಿ ಕಟ್ಟುವ ಒಂದು ವ್ಯವಸ್ಥೆ ಸಹ ಆಗ್ತಾ ಉಂಟು. ತುಂಬ ಒಳ್ಳೆ ರೀತಿಯಲ್ಲಿ ಇಲ್ಲಿ ಗುಡಿ ಕಟ್ಟುವ ವ್ಯವಸ್ಥೆ ಆಗ್ತಾ ಉಂಟು. ನೀವು ಸಹ ನೋಡ್ಬೋದು, ದೊಡ್ಡದಾಗಿ ಕಟ್ತಾ ಇದ್ದಾರೆ, ಕೆಲಸ ನಡೀತಾ ಉಂಟು. ಈಗ ನೋಡಿ ಹೀಗೆ ದೊಡ್ಡದಾಗಿ ನಡೀತಾ ಉಂಟು. ತುಂಬ ಖುಷಿ ಆಗ್ತದೆ ನೋಡುವಾಗ. ಆದರೆ ಇದೆಲ್ಲ ಆದ ನಂತರ ಇನ್ನೂ ಸಹ ತುಂಬ ಒಳ್ಳೆ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ನೋಡಲಿಕ್ಕೆ ತುಂಬ ಒಳ್ಳೆ ಕೆಲಸ ಆಗ್ತಾ ಉಂಟು ಅಂತಲೇ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇದೆಲ್ಲ ಅಮ್ಮನವರು ಪೂಜೆ ಮಾಡಿ ಇಟ್ಟಿದ್ದಾರೆ. ಅಮ್ಮನವರನ್ನು ನೋಡಲಿಕ್ಕೆ ಕಣ್ಣು ತುಂಬಿ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ ಹೀಗೆ.
ನೋಡಿ ಹೀಗೆ ಇದು ದೊಡ್ಡ ದೊಡ್ಡ ಗ್ರೌಂಡ್ ಆಗಿ ಇಲ್ಲಿ ತುಂಬ ಒಳ್ಳೆಯ ಪಾರ್ಕಿಂಗ್ ಎಲ್ಲ ಸಹ ಉಂಟು. ಮತ್ತು ಮಕ್ಕಳನ್ನು ಜ್ಯೂಸ್ ಹೀಗೆ ತಿಂಡಿಗಳನ್ನು ತಿನ್ನಲಿಕ್ಕೆ ದೊಡ್ಡ ಒಂದು ನಂದಿನಿ ಹಾಗೆ ನಂದಿನಿ ಟೈಪು ಪಾರ್ಲರ್ ಸಹ ಉಂಟು. ನಂದಿನಿ ಪಾರ್ಲರ್ ಅಂತ ಹೇಳ್ತಾರಲ್ಲ ಹಾಗೆ ನಂದಿನಿ ಪಾರ್ಲರ್ ಉಂಟು. ನೋಡಿ ದೊಡ್ಡ ಮೈದಾನ ಉಂಟು. ಹೀಗೆ ಒಳ್ಳೆ ಪಾರ್ಕಿಂಗ್ ಉಂಟು ಅಂತಲೇ ಹೇಳ್ಬೋದು. ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಒಳ್ಳೆಯದುಂಟು. ನೋಡಿ ಹೀಗೆ ಪಾರ್ಕಿಂಗ್ ಎಲ್ಲ ಒಳ್ಳೆ ವ್ಯವಸ್ಥೆ ಉಂಟು. ಎಷ್ಟು ಸಹ ಗಾಡಿ ನಿಲ್ಲಿಸ್ಬೋದು, ಆರಾಮ್ಸೆ ಹೋಗಿ ಆರಾಮೇ ಬರ್ಬೋದು. ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಸಹ ಆ ಕೊರಗಜ್ಜ ಮತ್ತು ರಕ್ತೇಶ್ವರಿ ಅಮ್ಮ ಒಳ್ಳೇದು ಮಾಡ್ತಾರೆ ಅಂತೇಳಿ ಈ ವಿಡಿಯೋ ಮುಗಿಸ್ತೇನೆ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ ಸಹ.